ಅಯ್ಯೋ, ಇಲಿಗಳ ಕಾಟ ತುಂಬ ಆಗ್ತಾ ಇದೆ, ಆದ್ರೂ ಇಲಿಗಳು ಸಾಯ್ತಾ ಇಲ್ಲ, ಸಾಯಿಸೋಕೆ ಇಷ್ಟ ಇಲ್ಲ, ಆದರೆ ಓಡಿಸ್ಬೇಕು. ಈ ರೀತಿ ಒಂದು ಸಿಂಪಲ್ ಟಿಪ್ನ ಮಾಡಿಬಿಡಿ, ನಿಮ್ಮ ಮನೇಲಿರೋ ಇಲಿಗಳೆಲ್ಲ ಓಡೋಗ್ಬಿಡ್ತವೆ. ಹೌದು, ಇಲಿಗಳು ತಾವು ಬರೋದಲ್ಲದೆ ಎಲ್ಲ ಇಲಿಗಳನ್ನು ಕರ್ಕೊಂಡು ಬರುತ್ತೆ, ಮರಿ ಹಾಕ್ಕೊಂಡು ಬಿಡುತ್ತೆ, ಅಥವಾ ಆ ಮನೆಯೇ ಇಲಿಗಳದನ್ನೋ ರೀತಿ ರಾಜಕೀಯ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಇಲಿಗಳು ಬರೋದಕ್ಕೆ ಮೇನ್ ರೀಸನ್ನೇ ಆಹಾರ. ಪ್ರತಿ ವಿಡಿಯೋದಲ್ಲೂ ನಾನು ಹೇಳೋದು ಒಂದೇ, ಇಲಿಗಳು ಮನೆಗೆ ಬರ್ತಾ ಇದ್ದಾವೆ ಅಂದರೆ ಅದು ಊಟದಿಂದನೇ ಬರ್ತಾ ಇದೆ. ನೀವು ರಾತ್ರಿ ಹೊತ್ತು ಹೆಚ್ಚು ಊಟನ ಹೊರಗಡೆ ಬಿಸಾಕ್ಲಾರ್ದೆ ಅಲ್ಲೇ ಇಟ್ಕೊಂಡಿದ್ರೆ ಜಿರಳೆಗಳಾಗಿರ್ಬೋದು ಅಥವಾ ಸಣ್ಣ ಸಣ್ಣ ಹುಳುಗಳಾಗಿರ್ಬೋದು ಅಥವಾ ಇಲಿಗಳಾಗಿರ್ಬೋದು ಎಲ್ಲವೂ ಬರುತ್ತೆ. ಅದನ್ನು ನಾವು ಹೆಚ್ಚು ಸಮಯ ವೇಸ್ಟ್ ಆಗಲಾರ್ದೆ ಬಿಸಾಕ್ತಾ ಇದ್ದರೆ ಈ ರೀತಿ ಆಗೋದು. ನಿಮಗೆ ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿದಲ್ಲಿ ಅಡುಗೆನ ಮಾಡ್ಕೊಳ್ಳಿ. ಇದರಿಂದ ಮನೆಯಲ್ಲಿ ಯಾವುದೇ ರೀತಿ ಕೀಟನಾಶಕಗಳು ಬರೋದಿಲ್ಲ, ಯಾವುದೇ ರೀತಿ ಮತ್ತು ಇಲಿಗಳು ಬಂದರೆ ರೋಗಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ವ್ಯಾಸ್ಲಿನ್ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರುವ ಇಲಿಗಳೆಲ್ಲ ಎರಡೇ ನಿಮಿಷದಲ್ಲಿ ಓಡೋಗ್ಬಿಡುತ್ತೆ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಇಲಿಗಳನ್ನು ಸಾಯಿಸದೆ ಮನೆ ಬಿಟ್ಟು ಓಡಿಸುವ ಸಿಂಪಲ್ ವಿಧಾನ. ಫಸ್ಟು ನಾನಿಲ್ಲಿ ವ್ಯಾಸ್ಲಿನ್ನ ತೊಗೊಂಡಿದ್ದೀನಿ. ಒಂದು ಪ್ಲೇಟ್ನ ತೊಗೊಳ್ಳಿ. ವ್ಯಾಸ್ಲಿನ್ ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿದಲ್ಲಿ ಹಾಕ್ಕೊಳ್ಳಿ. ವ್ಯಾಸ್ಲಿನ್ ಒಂದು ಸ್ಮೂತ್ ಕ್ವಾಂಟಿಟಿದಲ್ಲಿ ಬರುತ್ತೆ, ಆಯಿತಾ, ಸ್ಮೂತ್ನೆಸ್ನಲ್ಲಿ ಬರುತ್ತೆ. ಈ ವ್ಯಾಸ್ಲಿನ್ ಏನಿದೆ ಅದು ಗೊತ್ತಾಗೋದಿಲ್ಲ ಇಲಿಗಳಿಗೆ. ಇದರಲ್ಲಿ ನಾವು ವ್ಯಾಸ್ಲಿನ್ ಹಾಕಿದ್ದೀವಿ, ನಾವು ಒಂದು ಏನು ಐಟಮ್ ಮಾಡ್ತಾಯಿದ್ವಿ, ಒಂದು ಇಂಗ್ರೀಡಿಯೆಂಟ್ ಮಾಡ್ತಾಯಿದ್ದೀವಿ ಅಂದರೆ ಅದರಲ್ಲಿ ಆ ಸ್ಮೆಲ್ ಬರಬಾರ್ದು, ವ್ಯಾಸ್ಲಿನ್ ಸ್ಮೆಲ್ ಬರಬಾರ್ದು. ವ್ಯಾಸ್ಲಿನ್ ಅನ್ನೋದು ಒಂದು ಸ್ಮೂತ್, ಅದನ್ನು ಬಾಯಲ್ಲಿ ಹಾಕ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ ಹೊಟ್ಟೆ ಕೆಟ್ಟೋಗ್ಬಿಡುತ್ತೆ ಇಲಿಗಳಿಗೆ, ಒಂಥರ ವಿಚಿತ್ರವಾಗಿ ನೋವು ಸ್ಟಾರ್ಟ್ ಆಗುತ್ತೆ, ಆಮೇಲೆ ಕತ್ತಿನಲ್ಲೆಲ್ಲ ಸ್ವಲ್ಪ ಅಸಮಾಧಾನ ಆಗಿಬಿಡುತ್ತೆ. ಹಾಗಾಗಿ ವ್ಯಾಸ್ಲಿನ್ನ ಇದರಲ್ಲಿ ಯೂಸ್ ಮಾಡಲೇಬೇಕು. ಎಟ್ ಎಟ್ ಎನಿ ಕಂಡೀಷನ್ ನೀವು ಇದನ್ನು ಯೂಸ್ ಮಾಡಿ. ಅದಾದಮೇಲೆ ಈ ವ್ಯಾಸ್ಲಿನ್ಗೆ ನಾನು ಸ್ವಲ್ಪ ಖಾರದ ಪುಡಿ ಹಾಗೆ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಪ್ರತಿ ಸಲ ಪ್ರತಿ ವಿಡಿಯೋದಲ್ಲಿ ಖಾರದ ಪುಡಿ ಹಾಕಲೇಬೇಕು. ಯಾಕಂತಂದರೆ ಇಲಿಗಳನ್ನು ಸಾಯಿಸೋದಕ್ಕೆ, ಸಾಯಿಸಲಾರ್ದೆ ಮನೆಯಿಂದ ಓಡಿಸೋದಕ್ಕೆ ಮೇನ್ ಬೇಕಾಗಿರೋದೇ ಇಲ್ಲಿ ಖಾರದ ಪುಡಿ. ಯಾಕಂದರೆ ಖಾರ ಹಾಕಿದರೆ ಸಾಕು, ಮನುಷ್ಯರಂಥ ಮನುಷ್ಯರಿಗೆ ಹೊಟ್ಟೆ ಬಗ ಬಗ ಅಂತ ಉರಿಯುತ್ತೆ. ಅಂಥದ್ರಲ್ಲಿ ಈ ಇಲಿಗಳಿಗೆ ಉರಿಲಾರ್ದೆ ಇರುತ್ತಾ? ಹೌದು, ಹೊಟ್ಟೆ ತುಂಬ ಬಗ ಬಗ ಅಂತ ಉರಿದ್ಬಿಟ್ಟು ಈ ಮನೆಯಲ್ಲಿ ಊಟ ಸರಿ ಇಲ್ಲ, ಈ ಮನೆಯಲ್ಲಿ ಇರಬಾರ್ದು ಅನ್ನೋ ಒಂದು ರೀಸನಿಂದ ಮನೆ ಬಿಟ್ಟು ಓಡೋಗ್ಬಿಡುತ್ತೆ. ಹಾಗೆ ಇದಕ್ಕೆ ನಾನಿಲ್ಲಿ ಖಾರದ ಪುಡಿ, ಅರಿಶಿನ ಪುಡಿ ಹಾಕಿದ ಮೇಲೆ ಇದಕ್ಕೆ ನಾನಿಲ್ಲಿ ನಿಂಬೆ ಹಣ್ಣಿನ ಮೇಲಿನ ಸೊಟ್ಟಿ ಅದನ್ನು ಚೆನ್ನಾಗಿ ಸಣ್ಣದಾಗಿ ತುರಿದಿಟ್ಕೊಳ್ಳಿ. ಈ ರೀತಿ ನಿಂಬೆ ಹಣ್ಣಿನ ಸೊಟ್ಟಿನ ಹಾಕೋದ್ರಿಂದ ಇಸಕ ಇರುತ್ತೆ. ಒಟ್ಟು ಒಟ್ಟಿನಲ್ಲಿ ಈ ಇಲಿಗಳಿಗೆ ನಾವು ಯಾವ ರೀತಿ ಅಂದರೆ ಸಾಯಿಸಬಾರ್ದು, ಆದರೆ ವಿಷಕಾರಿ ಟೈಪ್ ಇರಬೇಕು, ಆದರೆ ಯಾವುದೇ ರೀತಿ ಸಾಯಬಾರ್ದು, ಆ ರೀತಿ ನಾವು ಇದರಲ್ಲಿ ಕೊಡಬೇಕಾಗತ್ತೆ. ಹಾಗಾಗಿ ಖಾರದ ಪುಡಿಯಿಂದ ಹೊಟ್ಟೆ ಬಗ ಬಗ ಅಂತ ಉರಿಯುತ್ತೆ. ಹಾಗೆ ಇದಕ್ಕೆ ನಾವು ನಿಂಬೆ ಹಣ್ಣಿನ ಸೊಟ್ಟಿ ಹಾಕೋದ್ರಿಂದ ಇಸ ಆಗುತ್ತೆ. ಇದೆಲ್ಲ ಆದಮೇಲೆ ನಾನಿಲ್ಲಿ ಇದಕ್ಕೆ ಕಡಲೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಎಷ್ಟೇ ಆಗಲಿ ಇಲಿಗಳಿಗೆ ಬಜ್ಜಿ ಅಥವಾ ನೀವು ಏನು ಹೇಳ್ತೀರಾ ಮಿರ್ಚಿ ಬಜ್ಜಿ ಆಗಿರ್ಬೋದು ಅಥವಾ ಕಡಲೆ ಹಿಟ್ಟಿನಿಂದ ಮಾಡಿರುವ ಯಾವುದೇ ಐಟಮ್ ಆಗಿರ್ಬೋದು ಪಂಚಪ್ರಾಣ ಅಂತ ಹೇಳ್ತಾರೆ ಇಲಿಗಳಿಗೆ. ಹಾಗಾಗಿ ಇಲ್ಲಿ ಬಜ್ಜಿ ಅಂತೂ ಮಾಡೋಕ್ಕಾಗೋದಿಲ್ಲ. ಕಡಲೆ ಹಿಟ್ಟು ಪುಡಿನ ತೊಗೊಳ್ಳಿ. ಕಡಲೆ ಹಿಟ್ಟು ಹಿಟ್ಟನ್ನು ತೊಗೊಂಡ್ಮೇಲೆ ಅದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದು ಹದಕ್ಕೆ ಬರಲಿ. ಯಾವ ರೀತಿ ಅಂತಂದರೆ ನೀವು ಚಪಾತಿ ಹಿಟ್ಟು ನಾದೋ ಥರ ಬರೋ ಹಾಗಿದ್ರೆ ಆ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ತುಂಬ ಅಂದರೆ ತುಂಬ ತೆಳುವಾಗಿ ಬರೋ ರೀತಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ರೀತಿ ಆದಮೇಲೆ ನಾವು ಮೊದಲಿಗೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ವ್ಯಾಸ್ಲೀನು ಮತ್ತು ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಇದಕ್ಕೆ ಲಿಂಬೆಯ ಸಿಪ್ಪೆ ಏನಿದೆ ಸೊಟ್ಟಿ, ಅದನ್ನು ಕೂಡ ಇದರಲ್ಲೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಇಲ್ಲಿ ಇಲಿಗಳು ಒಂದೇ ಕಡೆಯಿಂದ ಬರುತ್ತೆ, ಹಾಗೆ ಮನೆಯಲ್ಲಿ ಒಂದರಿಂದ ಎರಡು ಇಲಿಗಳಷ್ಟೇ ಇರೋದು. ಅದು ಯಾವ ಜಾಗದಿಂದ ಬರ್ತಾ ಇದೆ ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಯಾವ ಪ್ಲೇಟ್ ಯೂಸ್ ಮಾಡಿದ್ದೀನಲ್ಲ ಅದೇ ಪ್ಲೇಟ್ನಲ್ಲಿ ಚೆನ್ನಾಗಿ ಸವರ್ಕೊತಾ ಇದ್ದೀನಿ. ಒಂದೇ ಒಂದು ಇದನ್ನು ಈ ರೀತಿ ಚೆನ್ನಾಗಿ ಸವರ್ಕೊಂಡ್ಬಿಟ್ಟು ಈ ಪ್ಲೇಟ್ನ ಏನಿದೆ ಆ ಜಾಗದಲ್ಲಿ ಇಟ್ಬಿಡಿ. ಇಲಿಗಳು ಎಲ್ಲಿಂದ ಬರುತ್ತೆ ಅನ್ನತ್ತಲ್ಲ ಆ ಜಾಗದಾಗ ಇಟ್ಬಿಡಿ. ಅಥವಾ ನಿಮಗೆ ನನಗೆ ಪ್ಲೇಟ್ನಲ್ಲಿ ಇಡೋಕೆ ಇಷ್ಟ ಇಲ್ಲ, ಆ ಇಲಿಗಳು ಮುಟ್ಟಿರೋದನ್ನು ತಿನ್ನೋದು ನಮಗೆ ಇಷ್ಟ ಆಗೋದಿಲ್ಲ, ಅಥವಾ ನಮಗೆ ಇಷ್ಟ ಇಲ್ಲ ಅನ್ನೋ ಹಾಗಿದ್ದರೆ ನೀವು ಒಂದು ನ್ಯೂಸ್ ಪೇಪರ್ನ ತೊಗೊಳ್ಳಿ, ಒಂದು ನಾಲ್ಕು ಭಾಗ ಕಟ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಯಾವ ಜಾಗದಲ್ಲಿ ಇಲಿಗಳು ಬರುತ್ತೆ ಅನ್ನೋ ಅನಿಸುತ್ತೆ ಆ ಜಾಗದಲ್ಲಿ ಇಟ್ಬಿಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದ.